ಇಲ್ಲೇನಿದೆ ಅಲ್ಲ ಸರ್, ಇದು ಈ ಒಂದು ಲಿಸ್ಟ್ ಮಾಡಿಟ್ಟಿವಿ ಸರ್.
ಹ್ಞೂ ಹ್ಞೂ
ಇದು ಎಷ್ಟು ಮಂದಿಗೆ ಆಗಿದೆ, ಏನು ಸುದ್ದಿ ಏನಿಲ್ಲ ಅಂತೇಳಿ
ಎಲ್ಲಿಂದ ಎಲ್ಲಿಂದ ಮಕ್ಕಳಾಗಿರೋದು ಯಾವ ಲಿಸ್ಟ್ ಅದು ತೋರಿಸ್ಬೋದು?
ಇದೆ ಸರ್, ಇದೆ ಸರ್.
ಹಾಂ, ಓಕೆ ಓಕೆ
ಇಲ್ಲಿಂದ ಎಷ್ಟು ಮಂದಿ ಮಕ್ಕಳಾಗ್ಯಾವಲ್ಲ ಸರ್, ಎರಡು ಎರಡು ನೂರ ಐವತ್ತು ಮಂದಿ ಮಕ್ಕಳಾಗ್ಯಾರ ಸರ್.
ಇಷ್ಟು ಜನರದ್ದು. ಓಕೆ ಓಕೆ
ಎರಡು ನೂರ ಐವತ್ತು ಜನರಿಗೆ ರೀ, ಎರಡು ನೂರ ಐವತ್ತು.
ಹ್ಞೂ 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 ಹ್ಞೂ
ಈಗ ಪ್ರೆಸೆಂಟ್ ನಮ್ಮಲ್ಲಿ ಡಾಟಾ ಇರೋದ್ರಿ, ಈಗ ನಮ್ಮಲ್ಲಿ ಬರ್ಕೊಂಡು ಇಟ್ಕೊಂಡಿದ್ರಿ.
ಹ್ಞೂ ಹ್ಞೂ
ಮತ್ತು ಎಷ್ಟೆಷ್ಟು ಮಂದಿ ಇನ್ನು ಎಷ್ಟು ಮಂದಿ ಹೋಟ್ಲಿ ಅದಾರೇನೋ ಏನು ಸುದ್ದಿ ಅದು ಲೆಕ್ಕನಿಲ್ಲ ಸರ್.
ಹ್ಞೂ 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 ಹ್ಞೂ
ಮಕ್ಳ ಕಾಲ ಸರ್. ಎಷ್ಟೆಷ್ಟು ಮಂದಿ ಗಂಡ ಹೆಂಡತಿ ಸಂತಾನ ಪ್ರಾಪ್ತಿಗೋಸ್ಕರ ಇನ್ನೂ ಆ ಕಡೆ ಈ ಕಡೆ ತಿರುಗಾಡ್ತಿರ್ತಾರೆ ರೀ. ಅವ್ರಿಗೆ ಒಂದೇ ಮಾತು ಹೇಳೋದ್ರಿ, ನಮ್ಮ ಮಠಕ್ಕೆ ಒಂದು ಸಲ ದರ್ಶನ ಮಾಡಿ ನಾ ಬಾ ಅಂತನಲ್ಲ ಯಾರಿಗೂ ಬಂದ್ರಲ್ಲ, ಆ ದೇವರ ಕರುಣೆ ನಮ್ಮ ದೇವರ ಆಶೀರ್ವಾದದಿಂದ ಅವ್ರಿಗೂ ಮಕ್ಕಳಾತವ ಸರ್.
ಹ್ಞೂ ನನಗೆ ನೋಡಿ, ನಿಮ್ಮ ವಿ- ಇದು ವಿವಾದ ಮಾಡಬೇಕು ಅಥವಾ ನಿಮ್ಮ ಪರ ವಹಿಸ್ಕೊಂಡು ಮಾತಾಡ್ತೀನಿ ಅಂತಲ್ಲ.
ಹಾಂ, ಹೌದು
ಕೆಲವೊಂದು ಸರಿ ನೋಡಿ, ವಿವಾದ ಮಾಡೋದ್ರು ಅನೇಕ ಕಾರಣಗಳು ಮಾಡ್ಬೋದು. ಅನೇಕ ದೇವಸ್ಥಾನಗಳು ಅಥವಾ ಬೇರೆ ಬೇರೆ ಕಡೆನೂ ಕೂಡ ಇದೇ ಸಂತಾನ ಅಭಿವೃದ್ಧಿ, ಸಂತಾನ ಆಗುತ್ತೆ, ತೊಟ್ಲು ಕಟ್ಟಿದ್ರೆ ಸಂತಾನ ಆಗುತ್ತೆ, ಹಾಗೆ ಸಂತಾನ ಆಗುತ್ತೆ, ಈಗ ಸಂತಾನ ಆಗುತ್ತೆ ಅಂತಲೂ ಕೂಡ ಮಾತಾಡ್ತಾರೆ. ಬಟ್ ನಿಮ್ಮಲ್ಲಿ ಬಂದು ನಿಮ್ಮ ಮ್, ಆಶೀರ್ವಾದ ಪಡ್ಕೊಂಡು ಹೋಗ್ಬಿಟ್ರೆ ಸಂತಾನ ಆಗುತ್ತೆ ಅನ್ನೋ ಕಾರಣಕ್ಕೆ ನಿಮ್ಮನ್ನು ಹೆಚ್ಚಾಗಿ ವಿವಾದ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆಯಾ ನಿಮಗೆ?
ಹೌದು ಸರ್, ಹೌದು ಸರ್. ಈಗ ಅದ್ರ ಕಾಲಾಗೆ ನನಗೆ ಜನ ಟಾರ್ಗೆಟ್ ಮಾಡಿದ್ದು ಸರ್.
ಹ್ಞೂ
ಕೆಲವೊಬ್ಬರು ಕೆಲವೊಂದಿಷ್ಟು ಮಂದಿ ಇರ್ತಾರೆ ಸರ್, ಅವ್ರವ್ರ ಹೆಸರು ಹೇಳಲ್ರನ ಭಾಳ ಮಂದಿ ಇದ್ದಾರೆ ಸರ್, ಟಾರ್ಗೆಟ್ ಮಾಡಿದ್ದಾರೆ ಸರ್. ಅದೇನು ತಲೆ ಕೆಡ್ಸ್ಕೊಳ್ಳೋದು ಸರ್, ದೇವರ ಆಶೀರ್ವಾದದಿಂದ, ಭಗವಂತನ ಕೃಪಾ ಆಶೀರ್ವಾದದಿಂದ, ಅಲ್ಲಾನ ಶಿವನ ಆಶೀರ್ವಾದದಿಂದ ಮತ್ತು ಒಳ್ಳೆ ಕೆಲಸಗಳು ಮಾಡ್ಕೊತ ಹೋಗ್ತೀವಿ ರೀ.
ಹ್ಞೂ
ಮತ್ತು ಹಲವಾರು ಜನ ಮಂದಿ ಮಕ್ಕಳು ಆಗ್ತಾವೆ ಸರ್ ಮುಂದ್ರಿನ.
ಹ್ಞೂ ಹ್ಞೂ
ಹಾಂ, ಅದಕ್ಕಲ್ಲಿ ಮೇನ್ ಟಾರ್ಗೆಟ್ ಇದಕ್ಕೆ ಸರ್, ಮಕ್ಳ ಕಾಲಾಗೆ ಸರ್.
ಹ್ಞೂ ವೈರಲ್ ಆಗಿದ್ದು ಇನ್ನೊಂದು ಮಾತು ಬರದೇ ಇರೋ ಬಾಲಕಿಗೆ ಮಾತು ಬರೋ ಹಾಗೆ ಮಾಡಿದ್ದು, ಆ ಪವಾಡದ ಬಗ್ಗೆ ಸರ್.
ಮಾತು ಸರ್, ಹೌದು ಸರ್, ಹೌದು ಸರ್, ಸ್ವಲ್ಪ ಹೌದು ಸರ್. ಅವರು ಒಂದು ಕೂಸಿತ್ತು ಸರ್, ಭಾಳ ಮಂದಿ ಸರ್, ಏನು ಮಾತೇನು ಬಂದಿರಲ್ಲ ಸರ್. ನಮ್ಮ ದೇವರ ಕೃಪಾ ಆಶೀರ್ವಾದದಿಂದ ಹಲವಾರು ಜನರಿಗೆ ಮಾತನ್ನು ಬಂದವು ಸರ್.
ಹ್ಞೂ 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 ಓಕೆ ಓಕೆ ಏನು ಅನ್ಸುತ್ತೆ ಸರ್?
ಹ್ಞೂ ಬಂದವು ಸರ್.
ನೋಡಿ, ಎಲ್ಲವನ್ನೂ ದೇವ್ರು ನಿಮ್ಮಿಂದನೇ ಈ ಥರ ಮಾಡಿಸ್ತಾ ಇರೋದು ನಿಮಗೆ ಅಚ್ಚರಿ ಅಂತ ಅನ್ಸೋ ರೀತಿ ಆಗುತ್ತಾ, ಅಥವಾ ಇಲ್ಲ ನಾನು ಬಂದಿರೋದೇ ಈ ಭೂಮಿಗೆ ಬಂದಿರೋದೇ ಈ ಥರದ ಒಳ್ಳೆ ಕೆಲಸ ಮಾಡೋಕೆ ಅಂತ ಅನ್ಸುತ್ತಾ?
ಹೌದು ಸರ್, ಹೌದು ಸರ್, ಹೌದು ಸರ್. ಈಗ ನನಗೊಂಥರ ವಿಚಾರ ಬರ್ತದೆ ಸರ್, ಆ ಭಗವಂತ ನಮ್ಗೆ ಈ ಭೂಮಿ ಮೇಲೆ ಕಳ್ಸ್ಯಾನಂದ್ರೆ ಅಲ್ಲಿ ಏನ್ರಿ ಒಂದು ಕಾರಣ ಇದೆ, ಏನು ಒಂದು ಮಾಡಕ್ಕೆ ಕಳ್ಸ್ಯಾನ ಸರ್. ಸುಮ್ಮ ಬಂದು ವ್ಯರ್ಥ ಹೋಗ್ಬೇಡ ಸರ್, ತಿನ್ಬೇಕು ಉಣ್ಬೇಕು ವ್ಯರ್ಥ ಹೋಗ್ಬೇಡ ಸರ್.
ಹ್ಞೂ
ಇವತ್ತಾದ್ರೂ ಸಾಯದ ಸರ್, ನಾಳೆಗಾದ್ರೂ ಸಾಯದ ಸರ್. ಮಾಡೋ ಟೈಮ್ದಾಗ ಒಂದು ಒಳ್ಳೆ ಕೆಲಸ, ಒಳ್ಳೆ ಕಾರ್ಯ, ನಾವು ಸತ್ತ ಮೇಲೂ ಮುಂದೆ ಎರಡಿಲ್ಲ ಮೂರು ತಲೆಗಳು ನಮ್ಮ ನೆನಪಿಡ್ಬೇಕು, ಅಂಥ ಕೆಲಸಗಳು ಮಾಡಿ ಸಾಯ್ಬೇಕು ಸರ್.
ಹ್ಞೂ ಹ್ಞೂ
ಇವತ್ತು rashid muthya ಅನ್ನೋದು ಇವತ್ತಿಷ್ಟೇ ನೆನಪಿಡಲ್ರಿ, ಎಷ್ಟು ಮಂದಿ ಒಳ್ಳೇದಾಗ್ಯದಲ್ಲ, ಅವ್ರ ಮಕ್ಕಳು, ಮೊಮ್ಮಕ್ಕಳು, ಅವ್ರ ಗಿರಿ ಮೊಮ್ಮಕ್ಕಳು, ಅವ್ರ ಮರಿ ಮೊಮ್ಮಕ್ಕಳು ಎಲ್ಲರಿಗೂ ನೆನಪಿರ್ತಾರೆ rashid muthya ಯಾರು ಅನ್ನೋದು, ಒಳ್ಳೇದಾದವ್ರಿಗೆ.
ಹ್ಞೂ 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 ಏನಿರುತ್ತೆ ಸರ್ ಶೆಡ್ಯೂಲ್, ಡೈಲಿ ಶೆಡ್ಯೂಲ್ಸ್? ಬೆಳಗ್ಗೆ ಮುಂಜಾನೆ ಎದ್ದರೆ ಏನೆಲ್ಲ ನಿಮ್ಮದು schedule?
ಇಲ್ಲ sir, simple sir, daily schedule ಏನಿಲ್ಲ. I am a common man, ನಾನು ಒಂದು ಸಾಮಾನ್ಯ ಮನುಷ್ಯ, ಸಾಮಾನ್ಯ ವ್ಯಕ್ತಿ, ನಾನು ನಾನೇ ಹೇಳಕತ್ತೀನಿ.
ಹ್ಞೂ
ಹಾಂ, ನಾನು ಒಂದು ನಾರಾಯಣಪುರ ದರ್ಗಾಕ್ಕೆ ಹೋಗ್ತೀನಿ ರೀ, ಅಲ್ಲಿ ಕುಂದಿರ್ತೀನಿ. ಆದ್ರೆ ಗುರುವಾರ ಅಮಾಸಿ ನನ್ನ ಗದ್ದಿಗೆ ಇರೋದು, ಮತ್ತು ಉಳ್ಕಿದ ಡೇಸ್ ಇಲ್ಲ. ಉಳ್ಕಿದ ಡೇಸ್ ಫಂಕ್ಷನ್ ಇರ್ತಾವೆ ಸರ್, ಅಲ್ಲಿ ಇಲ್ಲಿ ಕಾರ್ಯಕ್ರಮಗಳು ಇರ್ತಾವೆ, ಕೆಲವೊಂದು ವೃದ್ಧಾಶ್ರಮಗಳಿಗೆ ಅಟೆಂಡ್ ಕೊಟ್ಟಿರ್ತೀನಿ ರೀ. ಮತ್ತು ಬೇರೆ ಬೇರೆ ಧರ್ಮ ಸಭೆಗಳು ಇರ್ತಾವೆ ರೀ. ಮತ್ತು ಅದಾದ ತಕ್ಷಣ ಕೆಲವೊಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮಗಳು, ಬೇರೆ ಕಾರ್ಯಕ್ರಮಗಳೊಳಗೆ ಹೋಗ್ತೀನಿ ಸರ್. ಹಂಗೆ ಹ್ಞೂ ಕಂಟಿನ್ಯೂ ಕಾರ್ಯಕ್ರಮಗಳು ಚಲ್ತಿ ಒಳಗೆ ಇರ್ತಾವೆ ಸರ್.
ಹ್ಞೂ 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 ಉಪವಾಸ ಏನಾದರೂ ಕೂರ್ತೀರಾ?
ಹಾಂ,
ಏನಾದರೂ ಆ ಥರದ್ದು ಏನಾದ್ರು ಪದ್ಧತಿಗಳಿದೆಯಾ?
ಉಪವಾಸ ಪ್ರತಿ ವರ್ಷ ಸರ್ ಇಪ್ಪತ್ತೊಂದು ದಿನ ಮೌ ಮೌನ ಅನುಷ್ಠಾನ ಮಾಡಿದಾಗ ನಾನು ಉಪವಾಸ ಕುಂದಿರ್ತೀನಿ ಸರ್.
ಓಕೆ ಓಕೆ ಹಾಂ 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 ಹಾಂ
ಹ್ಞೂ ಮೌನ ಅನುಷ್ಠಾನ ಏನೂ ಮಾತಾಡೋದಿಲ್ಲ, ಉಪವಾಸ ಟೋಟಲಿ ಉಪವಾಸ, ನೀರನ್ನು ಕುಡಿಯೋದಿಲ್ಲ.
ಎಷ್ಟು ದಿವಸ ಸರ್ ಅದು?
Twenty one days sir, twenty one days twenty one days.
ಇಪ್ಪತ್ತೊಂದು ದಿವಸ. ಹ್ಞೂ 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 ಯಾವ ಉದ್ದೇಶಕ್ಕಾಗಿ ಸರ್ ಅದು?
ಉದ್ದೇಶಕ್ಕಾಗಿ ಸರ್ ಒಂದು ಸಿದ್ಧಿ, ಒಂದು ಏನೇ ಪಡ್ಕೋಬೇಕನ್ನೋದು.
ಹ್ಞೂ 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 ಹ್ಞೂ
ನಾವು ಈ ಶರೀರಕ್ಕೆ ಎಷ್ಟು ಸುಡ್ತೀವಲ್ಲ ಅಟ್ಟು ನಮಗೆ ದೀಪ ಬೆಳಗಿಸ್ತದೆ ಸರ್. ಇದು ಬತ್ತಿ ಇದ್ದಂಗೆ ಸರ್ ಶರೀರ. ಇದಕ್ಕೆ ಎಷ್ಟು ನಾವು ಬೆಳಗಿಸೋದು ಪ್ರಯತ್ನ ಮಾಡ್ತೀವಿ ಅಷ್ಟು ನಾವು ಜ ಜನರೊಳಗೆ ಒಂದು ಒಳ್ಳೆಯ ಛಾಪ್ ಮೂಡ್ತಾರೆ ನಮ್ದು.
ಹ್ಞೂ ಹ್ಞೂ
ಒಂದು ಒಳ್ಳೆಯ ರೀತಿಯ ಹೌದಪ್ಪ ಮುತ್ಯನ ಆಶೀರ್ವಾದ ನಿಮ್ಗೆ ನಮ್ಗೆ ಒಳ್ಳೇದಾಗ್ತದೆ ಅನ್ನೋ ಒಂದು ನಂಬಿಕೆ ಹುಡುಕ್ತದೆ ರೀ ಇದರಿಂದ, ಇಂಥವೆಲ್ಲ ಅನುಷ್ಠಾನ ಗಿನುಷ್ಠಾನದಿಂದ.
ಹ್ಞೂ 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 ಸೊ ಕೆಲವೊಂದು ಬೆದರಿಕೆಗಳು, ಈ ಥರದ ಹೆದರಿಕೆಗಳು ಬಂದಾಗ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವ ರೀತಿಯ ನಿಮ್ಗೆ ಸಹಕಾರ ಮಾಡ್ತಾರೆ?
ಹ್ಞೂ ಇಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ನನಗೆ ತುಂಬ ಸಪೋರ್ಟ್ ಮಾಡಿದೆ ಸರ್.
ಹ್ಞೂ
ಎಲ್ಲರೂ ಸಹಕಾರ ಮಾಡ್ಯಾರ ಸರ್. ನನಗೆ ಯಾರು ನನಗೆ ಕೆಟ್ಟದ್ದು ಮಾಡಿಲ್ಲ ಸರ್. ನಾನು ಒಳ್ಳೆಯವನಿದ್ದೀನಿ ಅಂಥೇಳಿ ನಾನು ಈ ಸ್ಥಾನಕ್ಕೆ ಇದ್ದಿದ್ದು ಇವತ್ತು ನಿಮ್ಮ ಮೀಡಿಯಾ ಕೂಡ ನಾನು ಮಾತಾಡಕತ್ತಿದ್ದು.
ಹ್ಞೂ ಹ್ಞೂ
ನಾನು ಕೆಟ್ಟದ್ದು ಮಾಡಿಲ್ಲ ಸರ್, ನಾನು ಯಾರಿಗೂ ಕೆಟ್ಟದ್ದು ಮಾಡಿದ್ದಿಲ್ಲ, ಒಳ್ಳೇದೇ ಮಾಡ್ಕೊತ ಬಂದೀನಿ ನಾನು.
ಹ್ಞೂ
ಕೆಲವೊಂದಿಷ್ಟು ಮಂದಿ ಟಾರ್ಗೆಟ್ ಮಾಡ್ರೆ ಅಷ್ಟೇ ನನಗೆ. ಹ್ಞೂ ಒಂದು ಮಾನಸಿಕ ಸರ್, ಒಂದು ಮಾನಸಿಕಲಿಂದ ಇಷ್ಟೆಲ್ಲ ತೊಂದರೆ ಆಗುತ್ತೆ ಸರ್ ಜನರಿಗೆ ರೀ.
ಹ್ಞೂ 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 ಹ್ಞೂ
ಅದಕ್ಕೇನು ಮಾಡ್ತೀವಿ ಸರ್, ನಮ್ಮಲ್ಲಿ ಬಂದ ತಕ್ಷಣ ನಮ್ಮಲ್ಲಿರುವಂಥದ್ದು ನಿಂಬೆಹಣ್ಣು ಆಧಾರ ಕೊಟ್ಟರೆ ಮತ್ತೆ ಅವ್ರಿಗೆ ಖುಷಿ ರೀ. ಮತ್ತು ಫಿಸಿಕಲಿನೂ ಫಿಟ್ ಆಗ್ತಾರೆ, ಮೆಂಟಲಿನೂ ಫಿಟ್ ಆಗ್ತಾರೆ ರೀ, ಮತ್ತು ಅವ್ರು ಮಾಡುವಂಥ ಕೆಲಸಗಳು ಮತ್ತೆ ಸಫಲ ಆಕೋದು ಬರ್ತಾರೆ.
ಹ್ಞೂ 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 ನಿಮಗೆ ತುಂಬ ಅಚ್ಚರಿ ಅನಿಸಿರೋ ಸರ್, ನೋಡಿ ನೀವು ಪ್ರತಿಯೊಬ್ಬರಿಗೂ ಕೂಡ ಒಂದಿಷ್ಟು ಸಲಹೆಗಳನ್ನು ಕೊಡ್ತಾ ಬರ್ತಿದ್ರಿ, ವಾಸಿ ಆಗ್ತಾ ಬರ್ತಿದ್ದೋ ಕಾಯಿಲೆಗಳು ತುಂಬ ಅದ್ಭುತ ಪವಾಡ ಅಂತ ಅನಿಸಿದ್ರಲ್ಲಿ ಯಾವ್ದಾದ್ರು ಒಂದಿಷ್ಟು ಲಿಸ್ಟ್ಗಳನ್ನು ಕೊಡ್ಬೋದಾ? ಏನೆಲ್ಲ ಬದಲಾವಣೆಗಳು ಕಂಡಿದೆ?
ಲಿಸ್ಟ್ಗಳು ಅದಂತ ಸರ್, ನನ್ನ ಬಳಿ ಒಂದು ಬುಕ್ ಇದೆ ಸರ್, ನಾನು ತರಿಸ್ತೀನಿ ಅತ್ತೀಗ ತೋರಿಸ್ತೀನಿ ನಿಮ್ಗೆ ಎಷ್ಟು ಮಂದಿ ಮಕ್ಕಳಾಗ್ಯಾವ ಏನಿಲ್ಲ ಅಂತೇಳಿ. ಅಲ್ಲಿ ತಳಗಡೆ ಇದೆ ಸರ್.
ಓಕೆ, ಹಾಂ ಹಾಂ ಓಕೆ ಓಕೆ ತರ್ಬೋದಾ ನೋಡಿ.
ಹಾಂ, ತರ್ತೀನಿ ತರ್ ತರ್ತೀನಿ ಸರ್, ತರಿಸ್ತೀನಿ, ತೋರಿಸ್ತೀನಿ ನಿಮಗೆ. ಇನ್ನೊಂದು ಸಲ ರಿಪೀಟ್ ಇದು ಮಾಡ್ಕೊಂಡು ತೋರಿಸ್ತೀನಿ.
ಓಕೆ.
ಎಷ್ಟು ಮಂದಿಗೆ ದವಾಖಾನೆ ಹೋಗ್ಯಾರ ಸರ್ ಮಕ್ಳ ಕಾಲಾಗ. ಕೆಲವೊಂದು ದವಾಖಾನೆಗೆ ಹೋದ ತಕ್ಷಣ I V ಎಫ್ಗಳು ಫೇಲ್ ಆಗ್ಯಾವ ರೀ. ಅವರು ಏನು ಅವ್ರು ಎಲ್ಲ ಮಾಡಿದ್ರು, ಟ್ಯಾಬ್ಲೆಟ್ ತೊಂದರೆ ಎಲ್ಲ ಫೇಲ್ ಆದ ತಕ್ಷಣ ನಮ್ಮ ಮಠಕ್ಕೆ ಬಂದ ಮೇಲೆ ನಾವು ಕೊಡುವಂಥ ಆಶೀರ್ವಾದ, ನಿಂಬೆ ಹಣ್ಣು ನಾವು ಏನು ಕೊಡ್ತೀವಿ ಅದರಿಂದ ಅವರಿಗೆ ಸಂತಾನ ಪ್ರಾಪ್ತಿ ಕಂಡವ್ರು ಹಲವಾರು ಜನಸಾಗರ ಅದ ರೀ. ಜನಸಂಖ್ಯೆ ಭಾಳ ಅದ ರೀ, ಮಕ್ಕಳಾಗಿದ್ದು ಭಾಳ ಅದಾವ್ರಿ ಸರ್.
ಹ್ಞೂ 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 ಏನು ಅನ್ಸುತ್ತೆ ಸರ್, ಇವೆಲ್ಲವೂ ಕೂಡ ಯಾರ ದೈವ ಸಂಕಲ್ಪ ಅಂತ ಹೇಳ್ತೀರೋ ಅಥವಾ ಯಾವ ಕಾರಣಕ್ಕಾಗಿದೆ ಅಥವಾ ನನ್ನಿಂದ ಆಗಿರೋದು ಅಂತ ಹೇಳ್ತೀರಾ?
ಸರ್ ನನ್ನಿಂದ ಅಂತ ಯಾವಾಗಲೂ ಹೇಳಲ್ಲ ಸರ್.
ಏನು?
ನಾನು ಕೆಲವೊಂದು ವಿಡಿಯೋದಾಗ ನೋಡಿರಿ ಸರ್, ನಾನು ಏನು ಹೇಳ್ತೀನಿ, ದರ್ಗಾಕ್ಕೆ ಬಂದು ಹೋದ್ಮೇಲೆ ನಿಮ್ಗೆ ಒಳ್ಳೇದಾಗ್ಯದಲ್ಲ ಅಂತ ಕೇಳ್ತೀನಿ ಸರ್.
ಹ್ಞೂ ಹ್ಞೂ
ನನ್ನಿಂದ ಅಂದ್ರೆ ಸರ್ ನಾನೇನು ಸರ್, ಇವತ್ತು ಇರ್ತೀನಿ ನಾಳೆಗೆ ಹೋಗ್ತೀನಿ ಸರ್, ಮತ್ತು ಮುಂದಿನ ಯಾವ ಬರ್ತಾನೆ ಗೊತ್ತಿಲ್ಲ. ಆದ್ರೆ ನನ್ನ ಬಳಿ ಏನದ ಬುದ್ಧಿ ಏನಲ್ಲ ಅನ್ನೋ ಸೋಷಿಯಲ್ ಮೀಡ್ಯಾದಾಗ ಏನು ತೋರಿಸ್ಕೊಡಕತ್ತದ ನನ್ನಿಂದ ಅಂತೇಳಿ ನಾ ಯಾರಿಗೆ ನಂದಿಲ್ಲ ಸರ್. ನನ್ನ ಬಳಿ ಬರುವಂಥ ಭಕ್ತರು ದರ್ಗಾಕ್ಕೆ ಬಂದು ಹೋದ್ಮೇಲೆ ನಿಮ್ಗೆ ಒಳ್ಳೇದಾಗಿಲ್ಲ ಅಂತ ಕೇಳ್ತೀನಿ ರೀ ನಾನು. ಹೌದ್ರ ಅಪ್ಪಾಜಿಯವರು ನಮ್ಮ ದರ್ಗಾಕ್ಕೆ ಬಂದು ಹೋದ್ಮೇಲೆ ಒಳ್ಳೇದಾಗ್ಯದ ಅಂತೇಳಿ ಆ ಹುಡುಗರು ಏನು ಮಾಡ್ತಾರೆ, ಆ ವಿಡಿಯೋಗಳು ಸೋಷಿಯಲ್ ಮೀಡ್ಯಾದಾಗ ಹಾಕ್ತಾರೆ. ಅದು ನೋಡಿ ಹಲವಾರು ಜನಸಾಗರ ಆಗಮಿಸ್ತಾರೆ ದರ್ಗಾಕ್ಕೆ. ಮತ್ತು ಅವ್ರಿಗೂ ಒಳ್ಳೇದಾಗ್ಯದ ರೀ. ಎಷ್ಟು ಮಂದಿ ಮಕ್ಕಳದು, ಎಷ್ಟು ಮಂದಿ ಭಾಳ ಮಂದಿ ಸಂತಾನ ಪ್ರಾಪ್ತ ಕಂಡ್ಯಾರ ರೀ ಸರ್.
ಹೆಚ್ಚಾಗಿ ಸಂತಾನ ಪ್ರಾಪ್ತಕ್ಕೋಸ್ಕರನೇ ಬರೋದು.
ಸಂತಾನ ಪ್ರಾಪ್ತಿಗೋಸ್ಕರ ಹೆಚ್ಚಾಗಿ ಬರೋದು ಸರ್ ಭಕ್ತರಿ. ಮತ್ತು ಉಳ್ಕಿವು ಸಮಸ್ಯೆ ಇರ್ತಾವೆ ಸರ್, ಅವ್ರವ್ರ ಮನೆ ಸಮಸ್ಯೆಗಳು ಏನೋ ನಿಮ್ಗೆ ಗೊತ್ತಿದೆ ಅಲ್ರಿ, ಸಂಸಾರ ಒಳಗೆ ಏನಿರ್ತಾವೆ ಜಂಜಾಟಗಳು ಅನ್ನೋದು, ಪ್ರತಿಯೊಂದು ಸಮಸ್ಯೆ ಕಾಲಾಗ ಬರ್ತಾರೆ.
ಹ್ಞೂ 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 ಜೊತೆಗೆ ಒಂದಿಷ್ಟು ನೀತಿ ಪಾಠನೂ ಹೇಳ್ತೀರಿ ಬದುಕಲ್ಲಿ ಹೇಗೆ ಅಂತ ಬೋಧನೆಗಳು.
ಹಾಂ ರೀ ಸರ್. ನೋಡಿರಿ ಸರ, ಇವತ್ತು ನೀವು ದಾರು ಕುಡಿತೀರಿ, ಸಿಗರೇಟ್ ಸೇತೀರಿ ಅಂತಂದ್ರೆ ನಿಮಗೆ ಒಂದೆರಡು ಒಂದೆರಡು ಏಟು ಏಳು ಹೊಡೆದನು ಹೇಳ್ಬೇಕು ರೀ, ಇದು ಮಾಡಬಾರ್ದಪ್ಪ, ಇದು ಕೆಟ್ಟ ದಾರಿ ಅಂತೇಳಿ.
ಮತ್ತು ಇದನ್ನು ನೀತಿ ಇದ್ದಂಗೆ ಸರ್, ಸಾಮ್ ದಾಮ್ ದಂಡ ಬಿದ್ದಂಗೆ ಸರ್. ಮೂರು ಮಾಡ್ಬೇಕು ರೀ ಮನುಷ್ಯ, ಮೂರು ಮಾಡ್ಬೇಕು. ದೇವ್ರ ಅದೇನ್ರಿ ಹೇಳ್ತಾನಂದ್ರೆ ಬರೀ ನಿಮ್ಮಿನ ಕೈ ಕುಟ್ಕೊ ಕೂತ್ರೆ ನಡೆಯಲ್ರಿ. ಸಾಮ್ ದಾಮ್ ದಂಡ ಬಿದ್ದಿದ್ದಾಗ ಮನುಷ್ಯ ಮುಂದಿನವನಿಗೆ ಗುರು ಆತಾನ ರೀ.
ಓ, ಕೆಲವೊಬ್ರಿಗೆ ಪೆಟ್ಟು ಕೊಟ್ಟು ಬುದ್ಧಿ ಹೇಳಿದಿರಿ.
ಪೆಟ್ಟು ಕೊಟ್ಟಿ ಬುದ್ಧಿ ಯಾವ ಥರ ಅಂದ್ರಿ, ಇದು ಮಾಡಬಾರ್ದಪ್ಪ ಈ ಥರ ಈ ಥರ.
ಹೌದೌದು, ಅದೇ. ಹ್ಞೂ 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 ಜೊತೆಗೆ ನನಗೆ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸಿದ್ದು, ನೀವು ಅದನ್ನು ಕೇಳಿರ್ತೀರಿ ನೋಡಿ, ಒಂದು ಕ್ಯಾನ್ಸರ್ ದೊಡ್ಡ ಮಾರಕ ಕಾಯಿಲೆ, ಅನೇಕ ವೈದ್ಯರು ಭಾರತದಲ್ಲಿ ಸಾಲ್ವ್ ಆಗದೆ ಇದ್ದರು ವಿದೇಶಗಳಿಗೆ ಹೋಗಿ ಅಲ್ಲಿ ಪರಿಹಾರ ತೊಗೊಂಬನ್ನಿ, ಸ್ಪೆಷಲ್ ಡಾಕ್ಟ್ರ್ ಹತ್ರ ಹೋಗಿ, ಈ ಥರದ್ದೆಲ್ಲ ಹೇಳ್ತಿರ್ತಾರೆ ನೋಡಿ. ಅದನ್ನು ಬಿಟ್ಟು ನಿಮ್ಮ ಹತ್ರ ಬಂದಾಗಲೂ ಕೂಡ ಫೋರ್ತ್ ಸ್ಟೇಜ್ನಲ್ಲಿರೋ ಕ್ಯಾನ್ಸರ್ನು ಕೂಡ ವಾಸಿ ಮಾಡ್ತಕ್ಕಂಥ ಒಂದು ಶಕ್ತಿ ನಿಮ್ಮಲ್ಲಿದೆ ಅಂತ ಅಂದಾಗ ಅದು ವೈದ್ಯಕೀಯ ಲೋಕಕ್ಕೂ ಕೂಡ ಒಂದು ಅಚ್ಚರಿ. ಈ ಥರದ ಪ್ರಕರಣಗಳಿಗೆ ಬೆಳಕಿಗೆ ಬಂದಾಗ ಅದಕ್ಕೆ ಸಂಬಂಧಪಟ್ಟಾಗ ಏನು ಹೇಳ್ತೀರಿ?
ಸರ್, ನಾವು ವೈದ್ಯ ಲೋಕಕ್ಕೆ ಯಾವಾಗಲೂ ಸವಾಲು ಹಾಕಿಲ್ಲ ಸರ್.
ಹ್ಞೂ ಹ್ಞೂ
ನೀವು ಸೋಷಿಯಲ್ ಮೀಡ್ಯಾದಾಗ ಏನು ತೋರಿಸ್ತಾರೆ, ವೈದ್ಯ ಲೋಕಕ್ಕೆ ಮತ್ತೆ ಸವಾಲು ಹಾಕ್ಯಾನ ಅಂತ ತೋರಿಸ್ತಾರೆ.
ಹ್ಞೂ ಹ್ಞೂ
ನನ್ನ ಬಲ್ಲಿ ಬರುವಂಥ ಭಕ್ತರಿಗೆ ಕಮ್ಮಿ ಆಗ್ಯದ ಅಂತ ನನ್ನ ನನ್ನಿಂದ ತಿಳಿಲ್ರಿ, ನಾನು ದರ್ಗಾ ಆಶೀರ್ವಾದದಿಂದ ದೇವ್ರ ಇದ್ರಲಿಂದ ಕಮ್ಮಿ ಆಗ್ಯದ ಅಂತ ಹೇಳಕತ್ತೀನಿ ರೀ.
ಹ್ಞೂ
ನಾ ವೈದ್ಯ ಲೋಕಕ್ಕೆ ಎಂದೂ ಸವಾಲು ಹಾಕಿರಿ. ವೈದ್ಯರು ವೈದ್ಯರು ಅವ್ರ ಸ್ಥಾನದಾಗ ಅವ್ರು ಕರೆಕ್ಟ್ ರೀ, ನಮ್ಮ ಸ್ಥಾನದಾಗ ನಾವು ಕರೆಕ್ಟ್ ಇದ್ದೇವೆ ರೀ.
ಹ್ಞೂ ಹ್ಞೂ
ಹೌದಲ್ರಿ? ಈಗ ವೈದ್ಯರು ಹೆಂಗದಂದ್ರೆ ನಾವು ವೈದ್ಯರು ನಂಬ್ತೀನಿ, ಯಾಕಂದ್ರೆ ನಮ್ಮ ಮುತ್ಯಾರು ಡಾಕ್ಟ್ರ್ ಇದ್ರಿ, ನಮ್ಮ ಮುತ್ಯಾರು ಡಾಕ್ಟ್ರ್ ಇದ್ರಿ ಸರ್.
ಹ್ಞೂ ಹ್ಞೂ ಹೌದಾ?
ಅವ್ರ ಸರ್ಟಿಫಿಕೇಟನ್ನು ತೋರಿಸಿನಂತ ನಿಮ್ಗೆ ಎಲ್ಲ ಅದಾವೆ ನಿಮ್ಗೆ.
ಹಾಂ.
ನಮ್ಮ ಟೋಟಲಿ ನಾನು ವಿತೌಟ್ ಇದಿಲ್ಲದೆ ಮಾತಾಡಲ್ಲ ರೀ. ಅವ್ರು ಬಿ ಎಮ್ ಎಸ್ ಡಾಕ್ಟ್ರ್ ಇದ್ರಿ, ಮುಜಾವ್ ಡಾಕ್ಟ್ರ್ ಅಂತೇಳಿ ಹೆಸರು ಹೇಳ್ತೀರಿ ಅವ್ರು.
ಹ್ಞೂ ಹ್ಞೂ
ಕಕ್ಕಳಮಿಲಿ ಗ್ರಾಮದೊಳಗೆ ದೊಡ್ಡ ಫೇಮಸ್ ರೀ ಅವ್ರು.
ನಿಮ್ಮ ಹಿಂದಿನವರು, ನಿಮ್ಮ ನಿಮ್ಮ ತಂದೆಯವ್ರ ಅಪ್ಪವರು.
ನಮ್ಮ ಮುತ್ಯವ್ರು ರೀ, ನಮ್ಮ ತ ನಮ್ಮ ತಂದೆಯವರು ಅಪ್ಪವರು ಹಾಂ ಡಾಕ್ಟ್ರ್ ಇದ್ದಾರೆ ಅವರು.
ಹ್ಞೂ
ಮತ್ತು ಅವರು ಒಬ್ಬರು ಡಾಕ್ಟ್ರ್ ಇದ್ದಾರೆ. ನಾಯಕ್ ಇದು ಹೇಳಕ್ರಿ, ನಮಗೆ ಡಾಕ್ಟ್ರುಗಳ್ನು ಅಟ್ಟೆ ರೀ ಸರ, ಗುರುಗಳ್ನು ಅಟ್ಟೆ ರೀ.
ಹ್ಞೂ
ನಾವು ಕೊಡುವಂಥದ್ದು ಮೇಲೆ ನಮಗೆ ನಂಬಿಕೆ ಅದ ರೀ ಸರ, ಆ ದೇವ್ರ ಮೇಲೆ ನಮ್ಗೆ ನಂಬಿಕೆ ಅದ.
ಹ್ಞೂ ಹ್ಞೂ
ಯಾವ ಥರ ಅಂತಂದ್ರೆ ಆ ಭಗವಂತನ ಮೇಲೆ ನಾವು ಎಷ್ಟು ನಂಬಿಕೆ ಇಟ್ಟೀವಿ ಅಂತಂದ್ರೆ ಪಟಕ್ನೆ ಮುಂದಿನವ್ನಿಗೆ ಕರುಣಿಸ್ತಾನೆ ರೀ, ಏನಿದ್ದರು ಅದು ನಮ್ಗೆ ಗ್ಯಾರಂಟಿ ಅದ ನಮ್ಮ ದೇವ್ರ ಮೇಲೆ.
ಒಂದು ರೀತಿಯಾಗಿ ನೀವು ರಾಯಭಾರಿ, ದೇವರ ಹತ್ರ ನೀವು ರಾಯಭಾರಿಯಾಗಿ ನೀವು ಜನರಿಗೆ ಪರಿಹಾರ ಕೊಡೋದು ಈ ಥರ ಒಂದು.
ಹ್ಞೂ ಅಷ್ಟೇ ಸರ್, ಅಷ್ಟೇ.
ಹ್ಞೂ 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 ಹ್ಞೂ
ನಾನು ಅದೇ ಇದೀನಿ ಸರ್. ನಾನು ಭಗವಂತ ಹೇಳ್ದಂಗೆ ಕುಣಿಯವ್ರಿ ಸರ್.
ಹ್ಞೂ
ದೇವ್ರಿದು ಕೊಡುವಪ್ಪ ಅಂದ್ರೆ ಕೊಡವ್ರಿ, ಇದು ಬ್ಯಾಡಪ್ಪ ನನ್ನ ಬುದ್ಧಿ ಒಳಗೆ ಹೇಳ್ತಾನೆ ರೀ.
ಹ್ಞೂ ಹ್ಞೂ
ಮತ್ತು ಬಂದು ಮುತ್ತೆ ನಿನ್ನ ದೇವ್ರೇ ಕತೆ ಕನಸೊಳಗೆ ಬಂದು ಹೇಳ್ತಾನೇನೋ, ಅದ್ರೊಳಗೆ ಬಂದು ಹೇಳ್ತಾನಲ್ಲ. ಪಟ್ಟ ಅನ್ನೋದು ಒಂದು ಸಲ ಕಟ್ಬಿಟ್ರೆ ಮುಗೀತು ಸರ್. ನಮ್ಮ ಕೆಲಸ ನಾವು ಕಾರ್ಯಗಳು ತೊಡಗಿರ್ಬೇಕು.
ಹ್ಞೂ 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 ದೇವ್ರು ನೋಡಿದ್ದೀರಾ ಸರ್?
ಹ್ಞೂ
ದೇವ್ರ ಅನುಭವಕ್ಕೆ ಬಂದಿದೆಯಾ ನಿಮಗೆ?
ನೋಡೀನಿ ಸರ್, ನೋಡೀನಿ, ದೇವ್ರು ನೋಡೀನಿ.
ಯಾವ ರೂಪದಲ್ಲಿ, ಯಾವುದು ಆ ಥರದ ಘಟನೆಗಳು, ಸಂದರ್ಭಗಳನ್ನು ಹೇಳ್ಬೋದು?
ಕೇಳ್ತೀನಲ್ರಿ, ನೀವು ಒಳ್ಳೆ ಕೆಲಸ ಮಾಡೋದು ದೇವ್ರು ನೋಡೀನಿ ರೀ, ಒಳ್ಳೆ ಕೆಲಸ ಮಾಡೋದು ದೇವ್ರು ನೋಡೀನಿ ರೀ.
ಹ್ಞೂ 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 ಹ್ಞೂ
ಹಸದನ ಅನ್ನ ನೀಡ್ರಿ, ನೀರೇಶ್ಕೆ ನೀರು ನೀಡ್ರಿ, ದೇವ್ರು ನೋಡೀವ್ರಿ.
ಹ್ಞೂ ಹ್ಞೂ
ಹಾಂ, ಬಡವ್ರನ್ನ ಕಣ್ಣೀರು ಒರೆಸ್ರಿ, ದೇವ್ರು ನೋಡೀವ್ರಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕೈಯಾಗ ಅದಾರ ಸರ್. ದೇವ್ರು ನೋಡೋದು ನಮ್ಮ ಕೈಯಾಗ ಅದ ರೀ, ದೇವ್ರು ನೋಡೋದು ನಮ್ಮ ಕೈಯಾಗ ಅದ ರೀ.
ಹ್ಞೂ ಹ್ಞೂ
ಕೆಟ್ಟ ಕೆಲಸ ಮಾಡಿರಿ ದೇವ್ರು ನೋಡ್ತೀವಿ ರೀ, ಒಳ್ಳೆ ಕೆಲಸ ಮಾಡಿರಿ ದೇವ್ರು ನೋಡ್ತೀವಿ ರೀ.
ಹ್ಞೂ ಹ್ಞೂ ಯಾರಾದರೂ ನಾನು ದೇವ್ರು ನೋಡಬೇಕು ಅಂತ ಕೇಳ್ಕೊಂಬಂದಿರೋರು ಇದೇ ರೀತಿಯಾಗಿ ಹೇಳಿದಿರಿ.
ಹಿಂಗಾದ್ರಿ ಜೀವನ. ನೋಡಿರಿ ಸರ್, ದೇವ್ರು ನೋಡೋದು ಕಮ್ಮಿ ಆಗಿದ್ರಿ, ಹಣ ನೋಡೋದು ಜಾಸ್ತಿ ಜಾಸ್ತಿ ಆಗಿದ್ರಿ ಈಗಿನ ಟೈಮ್ದಾಗ. ದೇವ್ರು ಕಮ್ಮಿ ನೋಡ್ತಾರೆ ರೀ ಮಂದಿ. ಈಗ ದೇವ್ರ ಬಲಿನ ಹಣ ಏರ್ಸಾಕತ್ತಾರ ರೀ, ದೇವ್ರ ಕಮ್ಮಿ ನೋಡಾಕತ್ತಾರ ರೀ ಮಂದಿ, ಹಣ ಜಾಸ್ತಿ ನೋಡಾಕತ್ತಾರೆ.
ಹ್ಞೂ
ಗಾಂಧೀಜಿ ಜಾಸ್ತಿ ನೋಡಾಕತ್ತಾರೆ, ದೇವ್ರು ಕಮ್ಮಿ ನೋಡಾಕತ್ತಾರೆ. ಅವಾಗ ಏನಾಯ್ತು ಸರ, ನಾವು ಹುಟ್ಟಿದ್ದಲ್ಲ, ನೀವು ಹುಟ್ಟಿದ್ದಿಲ್ಲ. ನಾನು ಸಹಜವಾಗಿ ನಾನು ಒಬ್ಬ ಸಣ್ಣ ಇಪ್ಪತ್ತ್ಮೂರು ವಯಸ್ಸದವ ಇದ್ರಿಲ್ಯಾಕ್ರಿ, ಸಣ್ಣ ವ್ಯಕ್ತಿನೇ ಇದ್ದಂಗೆ, ನಾನು ಸಣ್ಣ ಒಂದು ಹುಡುಗನೇ ಇದ್ದಂಗೆ. ನಾವು ನೋಡಿಲ್ಲ, ನೀವು ನೋಡಿಲ್ಲ. ಅವಾಗಿನ ಕಾಲದಾಗ, ಪ್ರಾಚೀನ ಕಾಲದಾಗ ಇರ್ಲ್ಯಾಕ, ಇದ್ರಕ್ಕಿಂತ ಹಿಂದಿನ ಕಾಲದಾಗ ಇರ್ಲ್ಯಾಕ, ಆ ಟೈಮ್ದಾಗ ರೀ sir M B B S, M D ಗಿಮ್ D ಏನಿದ್ದಿಲ್ಲ sir. B J P ಇದ್ದಿಲ್ಲ, ಕಾಂಗ್ರೆಸ್ ಇದ್ದಿಲ್ಲ, ಯಾವುದು ಪಕ್ಷ ಇದ್ದಿಲ್ಲ, ಡಿಪಾರ್ಟ್ಮೆಂಟ್ ಇದ್ದಿಲ್ಲ, ಪೊಲೀಸ್ ಇದ್ದಿಲ್ಲ, ಏನಿದ್ದಿಲ್ಲ ಸರ್. ಮೀಡಿಯಾ ಇದ್ದಿಲ್ಲ, ನಾವಿದ್ದಿಲ್ಲ, ನೀವಿದ್ದಿಲ್ಲ, ಕಾರ್ ಇದ್ದಿಲ್ಲ, ಗೋಡ ಇದ್ದಿಲ್ಲ, ಏನೇನು ಇದ್ದಿಲ್ಲ ರೀ. ಆದರೂ ಅವಾಗಿನ ಮಂದಿ ಬದುಕ್ಯದ್ರಿ. ಅವಾಗ ಸರ್ ಮಠ ಮಂದಿರ ಗುಡಿ ಗುಂಡಾರಗಳು ಜಾಸ್ತಿ ಇರ್ತೀವಿ ಸರ್. ಯಾಕೆ ಇರ್ತೀವಿ ಸರ್ ಅದು? ನಮ್ಮದು ನಿಮ್ದೊಂದು ಪ್ರಶ್ನೆ ಸರ್, ನಾನು ನಿಮ್ಗೆ ಕೇಳ್ತೀನಿ ಸರ್ ಪ್ರಶ್ನೆ ರೀ. ಎದಕ್ಕೆ ಇರ್ತೀವಿ ಸರ್ ಮಠ ಮಂದಿರ ಗುಡಿಗಳು ಮಸೂತಿಗಳು ಎದಕ್ಕೆ ಇರ್ತೀವಿ, ದರ್ಗಾಗಳು ಎದಕ್ಕೆ ಇರ್ತೀವಿ? ಯಾಕೆ? ಒಂದು ನಂಬಿಕೆ ರೀ. ನಂಬಿಕೆಯ ಮೇಲೆ ಜೀವನ ನಡೆದ ಸರ್, ಜ ನಂಬಿಕೆಯ ಮೇಲೆ. ಆ ಟೈಮ್ದಾಗ ಹಾಸ್ಪಿಟಲ್ಗಳು ಇದ್ದಿಲ್ಲ, ಆದ್ರೆ ಯಾರಿಗೂ ರೋಗ ಬಂದಿಲ್ಲ, ಕ್ಯಾನ್ಸರ್ ಬಂದಿಲ್ಲ, ಹೆಚ್ಚ ಇದು ಏನು ಈ ಥರ ಥರ ರೋಗಗಳು ಅದಾವೆ, ನಿಮ್ಗೆ ಗೊತ್ತಿದ್ದ ವಿಷಯನೇ ಆದ್ರಿ. ಅಂಥ ರೋಗಗಳೇ ಆ ಟೈಮ್ದಾಗ ಬಂದಿಲ್ಲ. ಇಂಥ ಸಮಯದೊಳಗೆ ರೀ, ಈ ಸಮಯದೊಳಗೆ, ಈಗ ಪ್ರೆಸೆಂಟ್ ಸಮಯದೊಳಗೆ ಯಾಕೆ ಥರ ಆಗ್ಬಿಟ್ಟದಂದ್ರೆ ಹಾಸ್ಪಿಟಲ್ಗಳು ಜಾಸ್ತಿ ಆಗಿವಲ್ಲ, ಗುಡಿ ಗುಂಡಾರದಾಗ ಕಮ್ಮಿ ಆಗ್ಬಿಟ್ಟವ. ತಿಳಿದ್ರಿ? ಹೋಗಿ ನೀವು ಒಂದು ಒಂದು ಜಿಲ್ಲೆಯೊಳಗೆ ಹೋರಿ, ಒಂದು ಜಿಲ್ಲೆಯೊಳಗೆ ಆ ಜಿಲ್ಲೆಯೊಳಗೆ ಮಂದಿನ ಕಮ್ಮಿ ಇರ್ತಾರೆ, ದವಾಖಾನೆಗಳು ಜಾಸ್ತಿ ಇರ್ತಾರೆ. ನಾ ದವಾಖಾನೆಯೊಳಗೆ ಕೆಟ್ಟ ಅನ್ನಲ್ರಿ, ದವಾಖಾನೆ ಟಾರ್ಗೆಟ್ ಮಾಡಾಕತ್ತಿಲ್ಲ ರೀ. ಯಾಕಂತಂದ್ರೆ ನಾವು ದವಾಖಾನೆಯವ್ರಿಗೆ ನಾವು ಒಳ್ಳೆ ಎಷ್ಟೇ ಹಾಸ್ಪಿಟಲ್ಗಳು ನಾನೇ ಓಪನಿಂಗ್ ಮಾಡಿ ನನ್ನ ಕೈಲಿಂದ ಒಳ್ಳೇದೇ, ನಾನು ಇಲ್ಲ ಅನ್ನಲ್ಲ. ಆದ್ರೆ ಏನಾಗ್ಬಿಟ್ಟದ್ರಿ, ಜನರ ನಂಬಿಕೆ ರೀ, ಜನರ ನಂಬಿಕೆ ಕಮ್ಮಿ ಆಗತ್ತೆ ದೇವ್ರ ಮೇಲೆ. ಅದಕ್ಕಲ್ಲಿ ದೇವ್ರು ಏನು ಮಾಡಾಕತ್ತಂತ ತೊಗೊಂಬಗನ ಅಂತೇಳಿ ಒಂದು ಏನು ಒಕ್ಕಟ್ಟಾಗತ್ತನ ಸಂಕಟಗಳು ಈ ಥರ ಆಗ್ಬಿಟ್ಟದ.
ಫೀಸ್ ಏನಾದರೂ ಇರುತ್ತಾ ಸರ್ ನಿಮ್ಮಲ್ಲಿಗೆ ಬಂದಾಗ? ಏನಾದರೂ ಅವ್ರ ಬೇಡಿಕೆಗಳಿದ್ದಾಗ ಅದಕ್ಕೆ ಏನಾದರೂ ಫೀಸ್ ಅಂತ ಇರುತ್ತೆ?
ಹೇಳ್ತೀನಿ ಸರ್. ಸರ್ ಈಗ ನೋಡ್ರಿ, ನಮ್ಮ ಜೋಳಗಿರಿ ಸರ್, that's my duty ಅಂದಂಗೆ ಸರ್. ಯಾವ ಥರ ಅಂತೀರಿ ನೀವು, ನಂದಿದು ಡ್ಯೂಟಿದೆ ನಾನು ಮಾಡ್ತೀನಿ ಅಂತೇಳಿ. ಇದು ನಂದು ಈಗ ದೇವ್ರು ಹೇಳೋದು ಮಾಡೋದು ನಂದು ನನ್ನ ಡ್ಯೂಟಿ ಇದ್ದಂಗೆ ಸರ್. ಇದು ನಾನು ಬಿಡ್ಲಾರ ಕರಮ್ ಸರ್. ಅದೇನಂತಾರಲ್ಲ ಸರ್, ವಹಿ ಹೋತಾಯ ಜೋ ಮಂಜೂರೇ ಖುದಾ ಚಾತಾಯ ಅಂತಾರೆ. ಭಗವಂತ ಇಚ್ಛೆ ಮಾಡ್ದಾಗೆ ನಾವು ಎಲಿಗಳು ತಳಗೆ ಬೀಳ್ತಾವೆ ಸರ್. ಇಲ್ಲಿ ಎಲಿನೂ ಎಲಿನೂ ಬೀಳಲ್ರಿ ತಳಗೆ ರೀ, ಒಂದು ಗಿಡದ ಎಲಿಗಳೂ ಬೀಳಲ್ರಿ. ಆ ಥರ ಏನಂತಂದ್ರೆ ನಾವು ದೇವ್ರ ದಿಂಡ್ರ ಹೇಳ್ತೀವಂದ್ರೆ ಸರ್, ನಮ್ಮ ಜೋಳಿಗೆ ಏನು ಇರ್ತಲ್ಲ ಸರ್, ಜೋಳಿಗೆ ದೇವ್ರ ದಿಂಡ್ರ ಪವಾಡ ಪುರುಷಗಳಿಗೆ ಇವೇನ ನೀವು ಹೆಸರು ಹೇಳಾಕತ್ತೀರಲ್ಲ ಸರ್, ಪ್ರತಿಯೊಬ್ಬರಿಗೂ ಒಂದು ಜೋಳಿಗೆ ಇರ್ತದೆ ಸರ್. ಆ ಜೋಳಿಗೆಗೆ ಒಬ್ರು ಶಂಬರ್ ಹಾಕ್ತಾರೆ, ಒಂದು ಇಪ್ಪತ್ತು ರೂಪಾಯಿ ಹಾಕ್ತಾರೆ, ಒಂದು ಐವತ್ತು ರೂಪಾಯಿ ಹಾಕ್ತಾರೆ, ಒಂದು ಐದುನೂರು ರೂಪಾಯಿ ಹಾಕ್ತಾನೆ ರೀ. ಎರಡು ಸಾವಿರ ನೋಡ್ರಿ ಬಂದಾಗ ಅದು ಹಾಕಲಿ ಆಗ್ಯಾರ ರೀ ಮಂದಿ.
ಓಕೆ.
ನೋಡ್ರಿ ಸರ, ಒಬ್ಬ ಸಾಮಾನ್ಯ ವ್ಯಕ್ತಿ ರೀ ರೋಡ್ ಮೇಲೆ ತಿರ್ಗ್ಯಾಡವ ಒಬ್ಬ ಭಿಕ್ಷುಕ ತನ್ನ ಕೈಯಲ್ಲಿ ಒಂದು ಗಂಗಾ ಹಿಡಿದು ಭಿಕ್ಷೆ ಬೇಡ್ತಾನೆ ರೀ. ನೀವು ಹತ್ತು ರೂಪಾಯಿ ಹಾಕಿದ್ರೆ ಖುಷಿನೇ ಆಗ್ತಾರೆ, ಇಪ್ಪತ್ತು ರೂಪಾಯಿ ಹಾಕಿದ್ರೆ ಖುಷಿನೇ ಆಗ್ತೀನಿ, ಎರಡು ಸಾವಿರ ಹಾಕಿದ್ರೆ ತೀರಾ ಖುಷಿ ಆಗ್ತಾನೆ ರೀ. ಈಗ ನಮ್ದು ಭಿಕ್ಷೆ ಆ ಥರ ವಿಚಾರ ಹೇಳಾಕತ್ತಿಲ್ಲ ರೀ. ನಮ್ದು ಇದೇ ಹಂಗದ ಒಂದು ಪದ್ಧತಿ. ನಾವು ನೂರ ಎಂಟು ಮಂದಿ ಒಳ್ಳೇದು ಹೇಳ್ತೀವಿ, ಸಾವಿರಾರು ಮಂದಿ ಬಂದು ನಮ್ಮ ಪಾದ ತೆಳಗೆ ಬೀಳ್ತಾರಂದ್ರೆ ಇವತ್ತು ನಮ್ದೊಂದು ಜೋಳಿಗೆ ಅನ್ನೋದು ನಮ್ಗೆ ಬಗಲಾಗ ಕೊಟ್ಟಾನ ರೀ. ಈ ಜೋಳಿಗೆಲಿಂದ ಲೋಕ ಕಲ್ಯಾಣಕ್ಕೋಸ್ಕರ ಉಪಯೋಗ ಮಾಡತ್ತೆ ಹೇಳೇನ್ರಿ. ಮಠ ಮಂದಿರ ಕಟ್ಟು ಮನೆ ಕಟ್ಟಬೇಡ, ಮಠ ಕಟ್ಟು ಘಟ ಕಟ್ಟಬೇಡ ಅಂತ ಹೇಳೇನ್ರಿ.
ಅದಕ್ಕಲ್ಲ ಸರ್, ಬರೋಂಥ ಭಕ್ತರು ಒಬ್ಬರು ಅವ್ರ ಅನಿಸಿಕೆ ತಕ್ಕಂತೆ ಹಾಕ್ತಾರೆ. ಅವು ಎಲ್ಲ ಹಣ ಒಯ್ದು ಮಠದ ಕನ್ಸ್ಟ್ರಕ್ಷನ್ದಾಗ ಹಾಕಕತ್ತಿ. ಅದು ಎಷ್ಟೇನು ಹಣನೇಕೇನು ಕೋಟ್ಯಾನುಗಟ್ಲೆ ಬರಲ್ಲ ರೀ, ನಿಮ್ಗೆ ಗೊತ್ತಿದ್ದ ವಿಷಯನೇ ಅದು.
ಅಂದ್ರೆ ಈಗ ಅದೇ ಹಣವನ್ನ ಮತ್ತೆ ಜನರ ಸೇವೆಗೋಸ್ಕರನೇ ಬಳಸಬೇಕು ಅನ್ಕೊಂಡಿದ್ರಿ, ಯಾವ ಉದ್ದೇಶಕ್ಕೋಸ್ಕರ?
ಸರ ನೀವು ಒಂದು ದಾನ ಕೊಡ್ತೀರಂದ್ರೆ ಸರ್, ನಾ ದಾನ ಎದಕ್ಕೆ ಬಿಡಲಿ ಸರ್?
ಹ್ಮ್
ದಾನ ಎದಕ್ಕೆ ಬಿಡಲಿ ಸರ್?
ಹ್ಮ್
ಮಾನವ ಕುಲಕ್ಕೆ ಮಾನವ ಧರ್ಮಕ್ಕೆ ಪ್ರತಿಯೊಂದು ಮನುಷ್ಯನಿಂದ ಪ್ರತಿಯೊಂದು ಮನುಷ್ಯನಿಂದ ಅಕ್ಸೆಪ್ಟೇಷನ್ ಇದ್ದೇ ಇದೆ.
ಹ್ಮ್
ಹೌದ್ರಿ? ಈಗ ಯಾವ ಥರ ಥರ ನೀವೊಂದು ಪದ್ಯ ಕೇಳಿರ್ಬೋದು ರೀ ಟೆಂತ್ ಒಳಗೆ, ನೀವು ನಮ್ಮ ನಮ್ದಿರೊಳಗಿತ್ತು, oh say what is that thing called light which I must near enjoy, what are the blessing of the sight, oh tell your poor blind boy ಅಂತೇಳಿ.
ಹ್ಮ್ ಇತ್ತೀಚೆಗೆ ಇರ್ಬೋದು ಸಿಲೆಬಸ್ ಅಲ್ಲಿ. ಓಕೆ.
ಇತ್ತೀಚೆಗೆ ಓದಿರಿ ನೀವು.
ಹ್ಮ್
ಅಂಥದ್ರೊಳಗೆ ಬಡವ್ರು ಇರ್ತಾರೆ ರೀ, ಪುವರ್ ಬ್ಲೈಂಡ್ ಬಾಯ್ ರೀ, ಬಡವ.
ಹ್ಮ್ ಹ್ಮ್
ಹಾಂ, ಅಂಥವ್ನಿಗೆ ನೀವು ಒಂದು ಹತ್ತು ರೂಪಾಯಿ ಕೊಡ್ರಿ, ಒಂದು ಇಪ್ಪತ್ತು ರೂಪಾಯಿ ಕೊಡ್ರಿ, ಅವ್ನ ಕಣ್ಣೀರ ಒರೆಸ್ರಿ ನೀವು, ಅವ್ನಿಗೆ ಹೊಟ್ಟೆ ತುಂಬ ಅನ್ನ ಕೊಡ್ರಿ ನೀವು, ಅವಾಗ ಎಷ್ಟು ಖುಷಿಯಾಗಿರ್ತಾನೆ.
ಹ್ಮ್
ಇದೊಂದು ಪದ್ಯ ಹೇಳ್ಕೊಡ್ತಾರೆ.
ಹ್ಮ್
ಆ ಥರ ನಮ್ದೇನಾತಂದ್ರೆ ಅದು ತೊಗೊಂಡು ನನ್ನ ಮನೆ ಸಂಸಾರಕ್ಕೆ ಹಾಕಲ್ರ.
ಹ್ಮ್
ನಂದೇನು ಆಸೆ ಅದ್ರಿ ಸರ, ಈಗ ಇಪ್ಪತ್ತ್ಮೂರು ವಯಸ್ಸದಲ್ಲ ರೀ, ಎಪ್ಪತ್ತ್ಮೂರು ವಯಸ್ಸದಾಗ ರೀ ಇಡೀ ಈಗ ಎಷ್ಟು ರೀ ಒಂದು ಜಿಲ್ಲೆದೊಳಗೆ ಹೆಸರಾಗ್ಯಂದ್ರೆ ಇಡೀ ಭಾರತದೊಳಗೆ ಹೆಸರು ಮಾಡ್ಬೇಕನ್ನೋ ಆಸೆ ಅದ್ರಿ. ವೃದ್ಧಾಶ್ರಮಗಳು ಕಟ್ಟಿಸ್ಬೇಕು, ಅನಾಥಾಶ್ರಮ ಕಟ್ಟಿಸ್ಬೇಕು, ಒಂದು ಸ್ಕೂಲ್ ಮಾಡಬೇಕು ಅನ್ನೋದು ನನ್ನ ದೊಡ್ಡ ವಿಚಾರ ಅದ್ರಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆಯವ್ರು ಏನು ಐದುನೂರು ಕೋಟಿ ಆಸ್ತಿಯನ್ನು ಗಳಿಸಿಟ್ಟಿಲ್ಲ ರೀ ನಾನು ಮಾಡ್ಬೇಕಂತ ಹೇಳಿದ್ರೆ, ಹೌದಲ್ಲ?
ಹ್ಮ್ ಹ್ಮ್ ಹ್ಮ್
ಅದಕ್ಕಲ್ಲೇ ಯಾವುದೇ ಜನ ಬರ್ಲಾಕ್ರಿ ಸರ, ನಮ್ಗೆ ಎಷ್ಟು ದಕ್ಷಿಣ ಕೊಡ್ತಾರೆ ತೋತೀವಿ ಸರ. ತೊಂದಿದೇನ ಸರ, ನಾನು ಮಠ ಮಂದಿರ ಗುಡಿ ಗುಂಡಾರದ ಹಾಕ್ತೀನಿ. ಎಷ್ಟು ಮಂದಿ ಸ್ವಾಮೀಜಿಗಳದಾರ ಸರ್ ಭಾರತದೊಳಗೆ, ಎಷ್ಟೆಷ್ಟು ಮಂದಿ ಸ್ವಾಮೀಜಿಗಳು ಅದಾರ, ಇಷ್ಟಿಷ್ಟು ಪಿಂಡ್ ಬಂಗಾರ ಗೋ ಇಷ್ಟಿಷ್ಟು ದಿಪ್ಪ ಹಾಕೋತಾರೆ, ಇಷ್ಟಿಷ್ಟು ಪಿಂಡ ಎಲ್ಲಿದ್ದು ಬಂತು? ಮಠಗಳು ನಡೆದಾವ, ಮಂದಿರಗಳು ನಡೆದಾವ. ಒಬ್ಬ ಇಪ್ಪತ್ತ್ಮೂರು ವಯಸ್ಸಾದ ಬಾಲಕ ಬೆಳೆಕತ್ತಾನ ಅಂತ ಹೇಳಿ ತುಳಿಯೋದು ಒಳ್ಳೇದಲ್ಲ. ತುಳಿತಾ ಏನತ್ತಂದ್ರೆ ತಿರುಗಿ ಕೊಡ್ತಾವೆ ಏಟು ಹೊಳ್ಳಿ.
ಅಂದ್ರೆ ನೀವು ಉದ್ದೇಶ ಅವ್ರ ರೀತಿಯಾಗೂ ಅಷ್ಟು ದಪ್ಪ ಗಟ್ಟಿ ಚಿನ್ನವನ್ನು ಹಾಕ್ಬೇಕು ಅನ್ನೋದ ಏನು ಉದ್ದೇಶ?
ನಮ್ಮದು ಉದ್ದೇಶ ಚಿನ್ನದ ಉದ್ದೇಶ ಅಲ್ಲ. ಯಾವ ಥರ ವಿಚಾರ ಹೇಳಕತ್ತೀನಂದ್ರೆ ನಾನು ಆ ಥರನೇ ಮಾಡಿಲ್ಲಲ್ಲ, ನಾನು ಆ ಥರನೇ ಮಾಡಿಲ್ಲಲ್ಲ, ಅದು ವಿಚಾರ ನಿಮ್ಮ ಮುಂದೆ ಹೇಳಕತ್ತೀನಿ ನಾನು.
ಹ್ಮ್ ಆ ಥರ ಮಾಡಿಲ್ಲ ಅನ್ನೋದನ್ನ ಹೇಳ್ತಾ ಇದ್ರಿ. ಹಾ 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 ಎಷ್ಟೋ ಸ್ವಾಮೀಜಿಗಳು ಸ್ವಂತಕ್ಕೆ ಆಸ್ತಿ ಮಾಡ್ಕೊಂಡಿದ್ದಾರೆ, ನಾನು ಆ ಉದ್ದೇಶ ಇಲ್ಲ, ಒಂದು ಒಳ್ಳೆ ಕೆಲಸ.
ಹೌದು, ನಾನು ಮಾಡಿಲ್ಲ, ನಾನು ಮಾಡಿಲ್ಲ. ನನ್ನ ಬಲ್ಲಿ ನೋಡ್ರಿ ಸರ, ನಾನು ಐದೈದು ನೂರು ಕೋಟಿ ಆರುನೂರು ಕೋಟಿ ಗಳಿಸ್ದವ್. ನಮ್ಮ ತಂದೆಯವರು ಗಳಿಸಿಟ್ಟಿಲ್ಲ, ನಾವು ಗಳಿಸಿಟ್ಟಿಲ್ಲ, ಹೌದಲ್ರಿ? ಇನ್ನತ್ತಾಗ ಇಲ್ಲಾಗಿರ್ತೀವಿ, ನಿಮ್ಮ ಇಂಟ್ರಿ ಯಾಕೆ ಕೊಡ್ತಿದ್ದೆ ನಾ? ಎಲ್ಲಾರು ದಿಲ್ಲಿ ಒಳಗೆ ಇಲ್ಲಿಕಂದ್ರೆ ಅಮೇರಿಕಾದಾಗ ಕುಂದಿರ್ತಿದ್ದೆ ನಾ, ಹೌದಲ್ಲ? ಈಗ ಏನಾಗ್ಬಿಟ್ಟದ ಅಂತಂದ್ರೆ ಈ ನಮ್ಮ ಗುಡಿ ಗುಂಡಾರ ದರ್ಗಾ ಅನ್ನೋದು ಒಂದು ದೇಣಿಗೆ ಪೇಟಿಗೆನ ಇರೋದೇ ರೀ ಸರ್. ಬ ಆಶೀರ್ವಾದ ಬಂದು ಮಾಡ್ತಾರೆ ಈ ಮಂದಿ, ಅದು ಎಲ್ಲ ಕಟ್ಟಡಗಳು ನಡ್ದಾವ್ರಿ ಸರ್.
ಹ್ಮ್
ನಮ್ಮ ಮನೆಗೆ ತೊಗೊಂಡು ಸಂಸಾರ ತೊಂದರೆ ಹಾಕಿಲ್ಲ. ನೀವು ನಾರಾಯಣಪುರಕ್ಕೆ ಒಂದು ಸಲ ಬಂದರೆ ಅಲ್ಲಿ ಒಂದು ಸಲ ಶೂಟ್ ಮಾಡಿ
ಅವರು ಎಷ್ಟು ಜನಸಂಪರ್ಕ ಇದೆ, ಯಾವ್ಯಾವ ರಾಜಕಾರಣಿಗಳು ನಿಮ್ಮ ನಿರಂತರ ಸಂಪರ್ಕದಲ್ಲಿದ್ದಾರೆ, ನಿಮ್ಮ ಆಶೀರ್ವಾದ ಪಡೀಲಿಕ್ಕೆ ಯಾರೆಲ್ಲ ತುದಿಗಾಲಲ್ಲಿ ನಿಲ್ತಾರೆ ರಾಜಕೀಯವಾಗಿ?
ಸರ್. ನಾನು ಅವರು ಇವರು ರಾಜಕೀಯವಾಗಿ ನಾನು ರಾಜಕೀಯ ಮನುಷ್ಯನೂ ಅಲ್ಲ.
ಅಲ್ಲ, ಅಟ್ಲೀಸ್ಟ್ ಅವ್ರ ಸಂಪರ್ಕನೂ.
ಈಗ ಅಟ್ಲೀಸ್ಟ್ ನಾನು ಅಟ್ಲೀಸ್ಟ್ ಹೇಳ್ತೀನಲ್ಲ ನಾನು ಅವ್ರ ಸಂಪರ್ಕ ಅನ್ನೋದು. ಈಗ ನೋಡ್ರಿ ಏನಾಗ್ತಾರೆ, ನಮಗೆ ಭಕ್ತ ಎಲ್ಲರೂ ಭಕ್ತರೇ ನನಗೆ, ನನಗೆ ಎಲ್ಲರೂ ಟೋಟಲಿ ಭಕ್ತರೇ. ಆ ರಾಜಕೀಯ ಮನುಷ್ಯ ಬರ್ತಾನೆ, ಈ ರಾಜಕೀಯ ಮನುಷ್ಯ ಬರ್ತಾನೆ, ನನಗೆ ಯಾರಲ್ಲಿಂದ ಏನು ಅಕ್ಸೆಪ್ಟೇಷನ್ ಇಲ್ಲ. ನನ್ನ ಬಳಿ ವಿ ಐ ಪಿ ಅನ್ನೋದು ಕಲ್ಚರೇ ಇಲ್ಲ.
ವಿ ಐ ಪಿ ಕಲ್ಚರೇ ಇಲ್ಲ ನಮ್ಮಲ್ಲಿ.
ಬಟ್ ಆದರೂ ರಾಜಕೀಯದಲ್ಲಿರೋರು ನಿಮ್ಮನ್ನು ಸಂಪರ್ಕದಲ್ಲಿ
ಅಲ್ಲ, ನಾನು ಅಲ್ಲ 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 ಅಲ್ಲಲ್ಲ, ನಮ್ಮ ದೇವರ ಆಶೀರ್ವಾದ. ಅವರು ಏನ್ರೇ ನಮ್ಮ ಮುತ್ತೆ ನಡೆದ ಏನೇ ಬಂದಿರಬಹುದು, ನನಗೆ ಗೊತ್ತಿಲ್ಲ ಅಷ್ಟು. ಅಲ್ಲಿ ದರ್ಗಾಕ್ಕೆ ಬರ್ತಾರೆ ರೀ, ರಾಜಕೀಯ ಮಂದಿನ ಬರ್ತದ, ಎಲ್ಲ ದೊಡ್ಡ ದೊಡ್ಡ ಒಳ್ಳೆ ಮಂದಿನ ಬರ್ತದ, ಆಶೀರ್ವಾದ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಅವ್ರ ಹೆಸರು ಬಹಿರಂಗ ಮಾಡೋದು ಅವಶ್ಯಕತೆ ಇಲ್ಲ. ಹಾಂ ಹಾಂ ಬರ್ತಾರೆ ಸರ್, ಬರ್ತಾರೆ, ರಾಜಕೀಯ ಮಂದಿ ಬರ್ತಾರೆ ಸರ್, ಬರ್ತಾರೆ ಬರ್ತಾರೆ ಸರ್, ದೊಡ್ಡ ದೊಡ್ಡ ರಾಜಕಾರಣಿಗಳು ಆಶೀರ್ವಾದ ಪಡೆಯಕ್ಕೆ ಬರ್ತಾರೆ ಸರ್.
ಬಹಿರಂಗ ಮಾಡಿ ಅಂತ ಹೇಳ್ತಿಲ್ಲ, ದೊಡ್ಡ ದೊಡ್ಡ ರಾಜಕಾರಣಿ ಆಶೀರ್ವಾದ ಪಡಿಲಿಕ್ಕೆ ಬರ್ತಾರೆ. ಜೊತೆಗೆ ನಿಮ್ಮದು ಇನ್ನೊಂದು ಪವಾಡದ ಬಗ್ಗೆ ನಾನು ಚರ್ಚೆ ಮಾಡ್ತಾ ಇದ್ದೆ. ಪಾಸಿಬಲ್ ಇದೆಯಾ ಅಥವಾ ಇಂಪಾಸಿಬಲ್ ನನಗೆ ಗೊತ್ತಿಲ್ಲ. ಪವಾಡ ಯಾವಾಗಲೂ ಪವಾಡದ ಥರನೇ ಇರುತ್ತೆ. ಪವಾಡ ಅಂದರೆ ಯಾರು ನಂಬಕ್ಕಾಗದೇ ಇರೋದನ್ನ ನಡೆಯೋದೇ ಪವಾಡ. ನೀವು ಇನ್ನೊಂದು ಬೈಕಿಗೆ ಪೆಟ್ರೋಲ್ ಹಾಕಿ ವಿಚಾರ ಇದೆಯಲ್ಲ, ಅದು ನೀರು ಹಾಕಿ ಓಡಿಸೋದಿದೆಯಲ್ಲ, ಆ ಒಂದು ಥಾಟ್ ಇದೆಯಲ್ಲ, ಅದು ನಾವು ಅದನ್ನು ಊಹೆನೂ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಬಟ್ ಆ ಥರದ್ದು ಆದರೆ ಪವಾಡ ಅಂತಲೇ ಕರೆಯೋದು. ನೀವು ಅದೇ ಪವಾಡದ ಬಗ್ಗೆ ಚರ್ಚೆ ಮಾಡಿದ್ರಿ, ಆ ಘಟನೆ ಆ ವಿಷಯದ ಬಗ್ಗೆ ಏನು ಹೇಳಿ?
ಒಂದು ಉದಾಹರಣೆ ಕೊಡ್ತೀನಿ ಸರ್ ಫಸ್ಟ್ ನಿಮಗೆ. ಉದಾಹರಣೆ ಕೊಟ್ಟು ಈ ಪವಾಡದ ಬಗ್ಗೆ ನಿಮ್ಗೆ ಮಾತಾಡ್ತೀನಿ ಸರ್. ಪವಾಡಗಳು ಅಂದ್ರೆ ಏನು ಸರ್? ನಾನು ನಾನು ನನ್ನ ಇಲ್ಲ ನಾನು ಹೇಳ್ತೀನಿ ರೀ, ನಾನು ಹೇಳ್ತೀನಿ. ಪವಾಡಗಳು ಅಂತಂದ್ರೆ ಆಶ್ಚರ್ಯಜನಕವಾಗಿ ನೋಡೋದೇ ಪವಾಡ. ಆಶ್ಚರ್ಯ ಆಲಾರ್ದಂಥ ಘಟನೆ, ಇಂಪಾಸಿಬಲ್ ಘಟನೆನ ಅದಕ್ಕೆ ಪಾಸಿಬಲ್ ಮಾಡೋದೇ ಪವಾಡ. ಮತ್ತು ಅದು ಏನಾಗ್ಬಿಟ್ಟಿರ್ತಂದ್ರೆ ಅಂಥ ಸಮಯದೊಳಗೆ ಆ ಪಟಕ್ನೆ ಒಂದು ಆ ಆಕಸ್ಮಿಕ ಪವಾಡಗಳು ಆಕಸ್ಮಿಕ, ಅದು ಡಮ್ರಾಟ ಅಲ್ಲ. ಸಿಕ್ ಸಿಕ್ಕಲ್ಲಿ ಸಿಕ್ ಸಿಕ್ಕಲ್ಲಿ ಬಾರಿಸ್ಕೋತ ಬಾರಿಸ್ಕೋತ ಮಾಡೋಕೆ ಹೋಗಿ ಡಮ್ರಾಟ ಅಲ್ಲ ಅದು. ಅಂಥ ಸಮಯದೊಳಗೆ ಪವಾಡಗಳು ಆಗ್ಬಿಡ್ತಾವೆ. ಇವತ್ತೇನೇ ಇರ್ಲಕ್ಕ ಪವಾಡಗಳು ಪವಾಡಗಳು ಟೋಟಲಿನೇ. ಇವೊಬ್ಬರಿಗೆ ಮನೆ ನೀವು ಮುಳ್ಳಿನ ಮೇಲೆ ಕೂತ್ರೆ ಅದೊಂದು ಪವಾಡ, ಮತ್ತೇನಾದ್ರೆ ನೀರಕ್ಕೆ ಗಾಡಿ ಓಡಿಸಿದ ಅದೊಂದು ಪವಾಡ. ಜನರ ಬುದ್ಧಿ ಒಳಗೆ, ಜನರ ಒಂದು ನಂಬಿಕೆಯ ಒಳಗೆ ಅದು ಪವಾಡ ಅಂಥೇಳಿ ಇದಾಗ್ಬಿಟ್ಟದ್ರಿ ಸರ್. ಘಟನೆಗಳು ಆಗಿದ್ದ ಅಂಥೇಳಿ ಜನ ನಂಬ್ತಾರೆ. ಇವತ್ತು ನೀವು ನನ್ನ ಬಳಿ ಮೀಡಿಯಾದವ್ರು ಬಂದು ಕೇಳ್ಬೇಕಂದ್ರೆ ಏನ್ರ ಇದ್ದಲ್ಲಿ ಬಂದಿರ್ತೀರಿ, ಇಲ್ಲಾರ್ದಂತಾರೆ ಯಾರೂ ಬರಲ್ರಿ. ಒಂದು ಶಕ್ತಿ ಇದೆ ಈ ಲೋಕದೊಳಗೆ, ಒಂದು ಶಕ್ತಿ ಇದೆ. ಒಳ್ಳೆಯ ದೃಷ್ಟಿಯಿಂದ ಒಳ್ಳೆಯ ಒಂದು ಇದರಲ್ಲಿ ನೋಡಿದ್ರೆ ಎಲ್ಲನೂ ಪವಾಡ, ಪ್ರತಿಯೊಂದು ಪವಾಡ.
ನೀವು ಟ್ರೋಲ್ ಆಗ್ತಿರೋದು ಮಾಧ್ಯಮಗಳಲ್ಲಿ ಈ ಥರದ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಿರೋದು ಏನಾದರೂ ಒಂದು ಸ್ವಲ್ಪ ಅಂಜಿಕೆ ಇದೆಯಾ ಸರ್? ಎಲ್ಲೋ ಒಂದು ಕಡೆ ಅಯ್ಯೋ ನಾನು ಟ್ರೋಲ್ ಆಗ್ತಿದ್ದೀನಲ್ಲ ಅಂತ ಆ ಥರದ್ದೊಂದು ಭಯ ಏನಾದರೂ ಇದೆಯಾ ಸರ್? ನನ್ನನ್ನು ಈ ರೀತಿಯಾಗಿ ತೋರಿಸ್ತಾ ಇದ್ದಾರಲ್ಲ ಅನ್ನೋ ರೀತಿಯಾಗಿ ಏನಾದರೂ ಆ ಥರದ ಆತಂಕ ಇದೆಯಾ ಸರ್?
ಇಲ್ಲ ಸರ್, ಇಲ್ಲ ಇಲ್ಲ, ಯಾವ ಥರ ಆತಂಕ ಇಲ್ಲ. ನಾನು ಮಾಡೋದು ಕೆಲಸ ಕರೆಕ್ಟ್ ಇದೆ, ಮುಗೀತು. ನನಗೆ ಗೊತ್ತಿಲ್ಲ, ನನ್ನ ಆತ್ಮಕ್ಕೆ ಗೊತ್ತ ನಾನು ಕರೆಕ್ಟ್ ಇದ್ದೀನಿ ಅಂತೇಳಿ ಸಾಕು. ಆತ್ಮಕ್ಕೆ ಗೊತ್ತಿತ್ತಂದ್ರೆ ಯಾವ ಮನುಷ್ಯನ ಏನೋ ತಲೆ ಕೆಡ್ಸ್ಕೊಬೇಡ ಸರ್. ನಮ್ಮ ಪಾಡಿಗೆ ನಾವು ಮುಂದೆ ಹೋಗಿ ಹೋಗ್ತಾ ಇರ್ಬೇಕು ರೀ. ಆ ನೀ ಹೋತಿತ್ತ ಸ್ವಾನಿ ಬಗುಳ್ತೀವತ್ರಿ. ಮುಂದೆ ಸಾಗದ ಅಟ್ಟೆ ಕೆಲಸ ರೀ ಸರ್. ರಥ ಎಂದು ಹೊಳ್ಳಲ್ಲ ಸರ್, ಈ ಕಡೆ ನೋಡಲ್ಲ, ಎಡಕ್ಕೆ ನೋಡಲ್ಲ, ಬಳಕ್ ನೋಡಲ್ಲ, ಮುಂದೆ ಸಾಗದ ಅಟ್ಟೆ ನಮ್ಮ ಕೆಲಸ ರೀ. ಅದು ಭಕ್ತ ಜನ ಸಾಗರ ನಾನು ಹಗ್ಗಾಡಿದ ಎಳಿತಾರೆ, ಮತ್ತೆ ಮುಂದೆ ಬೆಳಿತೀನಿ ರೀ ನಾ. ಏ ಟೇಲರ ಪಿಕ್ಚರ್ ಬಿ ಬಾಕಿ ಅಂತಾರಲ್ರಿ, ಆ ಥರ ಅದ್ರಿ. ಏ rashid muthya Narayanpur ಸೆ ಜಾತಾ ನೀ ಹೇ, ಏ ನಾ rashid muthya ಹರ್ ಜಾಗ rashid muthya ಹೇ ಅಭಿಸೆ. ಇವತ್ತು ಹಿಡಿದು ಕೆಲವೊಂದು ಘೋಷಣೆಗಳು ಏನಾಗ್ಬಿಟ್ಟವ, rashid muthya Narayanpur ಸೆ ಹಟಾವು ಅನ್ನೋದು ಕೆಲವೊಂದು ಘೋಷಣೆಗಳು. rashid muthya ये हर किसको भी धर्म का ये नहीं करता है rashid muthya, सबको एक मानता, सबका मालिक एक है ये मानता है. ಅವ್ರ ಮತ್ತು ಇನ್ನೊಂದು ಏನು ಪ್ರಶ್ನೆ ಅಂದ್ರೆ ರೀ, rashid muthyaಗ ಯಾರೂ ಹಿಂಗೆ ತಡೆಯೋದಾಗಲ್ಲ ಸರ್. ಸರ್ ನನ್ನಿಂದ ಅನ್ಕೋತೀನಿ ಸರ್, ನಾನು ಯಾವಾಗಲೂ ಹಿಂಗೆ ಇದೀನಿ ರೀ, ಮುಂದಾದ್ರೂ ಇದಕ್ಕಿಂತ ಒಳ್ಳೆ ಕೆಲಸಗಳು ಮಾಡ್ಕೋತ ಹೋಗ್ತೀನಿ ರೀ.
ಒಬ್ಬ ಮುಸಲ್ಮಾನ್ ಗುರುವಾಗಿ ನೀವು ದೇವಾನು ಸಂಭೂತ ಅಂತ ನೀವೆಲ್ಲರೂ ದೇವಮಾನವ ಅನ್ನೋ ರೀತಿಯಾಗಿ ನೋಡ್ತಾರೆ. ನಿಮಗೆ ಈ ಹಿಂದೂ ಧರ್ಮದ ಬಗ್ಗೆ, ಈ ಒಂದು ಆಚರಣೆಗಳ ಬಗ್ಗೆ ಎಷ್ಟು ರೆಸ್ಪೆಕ್ಟ್ ಮಾಡ್ತೀರಿ, ಎಷ್ಟು ಗೌರವ ಇದೆ?
ಸರ್ ನೋಡ್ರಿ, ಇಲ್ಲೇ ವಿಚಾರ ಮಾಡಿರಿ, ನಾನು ಕುಂಕುಮ ಹಚ್ಕೋತೀನಿ ರೀ,
ಕುಂಕುಮ ಹಚ್ತೀರಿ?
ಹಚ್ಕೋತೀನಿ. ನೀವು ಕೆಲವೊಂದು ಸೋಷಿಯಲ್ ಮೀಡಿಯಾದಾಗ ನೋಡ್ರಿ, ಕುಂಕುಮ ಇಲ್ಲಿ ಹಣಿಗೆ ಹಚ್ತಾರೆ ನನಗೆ.
ಹ್ಞೂ ಹ್ಞೂ
ನಾನೇನು ಮಾಡ್ತೀನಿ, ಹಣಿ ಕೊಡ್ತೀನಿ ಕುಂಕುಮ ಹಚ್ಚ ಅಂತೇಳಿ.
ಒಂದು ನಿಮಿಷ.
ಕುಂಕುಮ ಹಚ್ತಾರೆ ನನಗೆ, ಹಣಿ ಹಚ್ಚಿ ಅಪ್ಪರು ಕುಂಕುಮ ಹಚ್ಬೇಕಂತ ಹೇಳಿ ಇಲ್ಲಿ ಬರ್ತಾ, ಇಲ್ಲಪ್ಪ ಇಲ್ಲಿ ಹಚ್ಚು, ನಿನ್ನ ಬಲ್ಲಿದ್ದು ನಿನ್ನ ಪ್ರಕಾರ ಹೋಗೋಣ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅಂದ್ರೆ ನಾನು ಪೂಜೆ ಪುನಸ್ಕಾರ ಮಾಡ್ತೀನಿ ಪ್ರತಿಯೊಂದು ಜಾತ್ರೆ ಒಳಗೆ. ಮತ್ತು ಹೆಚ್ಚಾನಚ್ಚ ನಮ್ಮ ಧರ್ಮಸಭೆ ಎಲ್ಲ ಧರ್ಮಸಭೆ ಒಳಗೆ ನಾ ಇರ್ತೀನಿ ರೀ ಫಿಕ್ಸ್. ಯಾವುದೇ ಒಂದು ಕಾರ್ಯಕ್ರಮ ಇರ್ಲಕ್ಕ, ಜಾತ್ರೆ ಮಹೋತ್ಸವ ಕಾರ್ಯಕ್ರಮಗಳು ಇರ್ಲಕ್ಕ, ಹಿಂದೂ ಸಮಾಜ ಒಳಗೆ ಇರ್ಲಕ್ಕ, ಪ್ರತಿಯೊಂದು ಹಿಂದೂ ಸಮಾಜದವ್ರಿಗೆ ಭಾಳ ಗೌರವ ಕೊಡ್ತೀನಿ ನಾನು. ಹಿಂದೂ ಸಮಾಜ ಗೌರವ ಕೊಡ್ತೀನಿ, ಮುಸ್ಲಿಂ ಸಮಾಜ ಗೌರವ ಕೊಡ್ತೀನಿ, ಕ್ರಿಶ್ಚಿಯನ್ ಸಮಾಜಕ್ಕೆ ಗೌರವ ಕೊಡ್ತೀನಿ. ಯಾಕಂತಂದ್ರೆ ನೋಡ್ರಿ ಸರ, ಧರ್ಮ ಅನ್ನೋದು ಮಾಡಿದ್ದೇ ಒಂದು ಕಾರ್ಯಕ್ಕೋಸ್ಕರ. ಧರ್ಮ ಅನ್ನೋದು ಉಳಿತಂದ್ರೆ ಈ ಈ ಜಗತ್ತೊಳಗೆ ಒಂದು ಮಾನವ ಜಾತಿ ಅನ್ನೋದು ಉಳಿತ್ರಿ. ಯಾಕೆ ಉಳಿತು ಅದನ್ನ ಹೇಳ್ತೀನಿ ರೀ. ಮೂರು ಪಂಗಡಗಳು, ನೂರು ಪಂಗಡಗಳು ಮಾಡ್ಲಾಕ್ರಿ ಸರ್, ಮೂರಲ್ಲ ನೂರು ಮಾಡ್ಲಾಕ ಪಂಗಡಗಳು. ಆದ್ರೆ ನಾವು ಎಲ್ಲರೂ ಒಂದೇ ಸರ್, ನಾವು ಎಲ್ಲರೂ ಸರ್, ಎಲ್ಲ ಪ್ರತಿಯೊಂದು. ನಾನು ಮತ್ತು ಬೇರೆಯವ್ರಿಗೆ ಹೇಳಕ್ಕೆ ಏನು ಬಯಸ್ತೀನಿ ಅಂದ್ರೆ, ಪ್ರತಿಯೊಬ್ಬರು ರೀ ಎಲ್ಲ ಧರ್ಮಕ್ಕೆ ಬೇರೆ ನಮಗೆ ಇದು ಕೊಡ್ರಿ, ಏನಂದ್ರೆ ನಂಬ್ರಿ, ನಂಬ್ರಿ ಅನ್ನೋದು ನಿಮ್ಮ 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 ವಿಶ್ವಾಸ ನಂಬಿಕೆ ಮೇಲೆ ಹೋಗ್ತದೆ. ಮರ್ಯಾದೆ ಕೊಡ್ರಿ ಸಾಕು, ಹ್ಞೂ ರೆಸ್ಪೆಕ್ಟ್ ಕೊಡ್ರಿ ಪ್ರತಿಯೊಂದು ಧರ್ಮಕ್ಕೆ. ಇದು ಒಂದು ವಿಚಾರ ನಂದು.
ಏನಾದರೂ muthya muthyaಗಳಿಗೆ ಏನಾದ್ರು ಕಾಂಪಿಟೇಷನ್ ಇದೆಯಾ ಸರ್ ಈ ಭಾಗದಲ್ಲಿ? ನೀವೇನು ಅನ್ಸುತ್ತೆ, ಸಪೋರ್ಟ್ ಮಾಡ್ತಾರೆ ಅಂತ ಅನ್ಸುತ್ತಾ? ಇನ್ನೊಬ್ಬ muthya ಇರ್ಬೋದು, ನನ್ನ ಹೆಸರು ತಗೊಳಕ್ ಹೋಗಲ್ಲ, ನಿಮ್ಮ ನಿಮ್ಮ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇದೆಯಾ ಅಥವಾ ಏನಾದ್ರು ಕಾಂಪಿಟೇಷನ್ ಏನಿದೆ ಅಥವಾ ದ್ವೇಷ ಇದೆಯಾ?
ಇದು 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 ಬೆಸ್ಟ್ ಕೇಳಿರಿ ಕ್ವಶನ್. ಇಷ್ಟು ಕ್ವಶನ್ದಾಗ ಇದೊಂದು ಬೆಸ್ಟ್ ಕ್ವಶನ್, ಇದೊಂದು ಬೆಸ್ಟ್ ಕ್ವಶನ್ ಸರ್. ನೋಡ್ರಿ, ಅವರು ಒಳ್ಳೇದು ಮಾಡೋಕ್ಕೆ ಬಂದಾರ, ನಾವು ಒಳ್ಳೇದು ಮಾಡೋಕ್ಕೆ ಬಂದೀವಿ. ಅವ್ರು ಅವ್ರ ಪ್ರಕಾರ ಒಳ್ಳೇದು ಮಾಡ್ತಾರೆ, ನಮ್ಮ ಪ್ರಕಾರ ನಾವು ಒಳ್ಳೇದು ಮಾಡ್ತೀವಿ ಜನರಿಗೆ. ಇದು ಒಂದು ವಿಚಾರ. ಇದು ಫಸ್ಟ್, ಇದು ಫಸ್ಟ್ ಆನ್ಸರ್. ಸೆಕೆಂಡ್ ಆನ್ಸರ್, ಮುತ್ಯಗಳು ಮುತ್ಯಗಳು ಎಂದು ಜಗಳ ಆಡಲ್ಲ. ರಾಜಕೀಯ ರಾಜಕೀಯ ಮನುಷ್ಯ ಅಲ್ಲೇ ಸ್ವತಂತ್ರ ಜಗಳ ಆಡಿದ್ರೆ ಮತ್ತೆ ರಾತ್ರಿ ಮತ್ತೆ ಊಟ ಮಾಡ್ತಾರೆ ಕೂತವ್ರು, ಹೌದಲ್ಲ? ಇದು ಯಾವ ಥರ ಇದೆ ಗುರುಗಳದು ಅಂತಂದ್ರೆ, ಅವ್ರು ಯಾವತ್ತೂ ಒಂದಕ್ಕೊಂದು ಅಪೋಸಿಟ್ ಇರಲ್ಲ. ಜನರಿಗೆ ಒಂದು ಒಳ್ಳೆ ಸಂದೇಶ ಸರಕ್ ಬಂದ್ರೆ ಅವ್ರಿಗೇನು ಗುಂಡಾಗರ್ದಿ ಮಾಡೋದ್ರಿ ಒಂದಕ್ಕೊಂದು ಅಪೋಸಿಟ್ ಆಗಿ ಅಷ್ಟೇ. ನನ್ನ ಜನಪ್ರಿಯತೆ ಸ್ವಲ್ಪ ಜಾಸ್ತಿ ಅದ, ಸ್ವಲೊಬ್ರಿಗೆ ಖಾರ ಸ್ವಲ್ಪ ಮೂಡ್ತದ ಅಷ್ಟೇ. <laughs>